ಇದ್ಕಿದ ಅವರೆ ಬೇಳೆಯಲ್ಲಿ ಅಕ್ಕಿ ರೊಟ್ಟಿ ಮಾಡೋದು ತೋರಿಸ್ಕೊಡ್ತೀನಿ. ಇಲ್ಲೊಂದು ಅರ್ಧ ಒಂದು ಕಪ್ಪಷ್ಟು ಅವರೆ ಬೇಳೆ ತೊಗೊಂಡಿದ್ದೀನಿ. ಇದನ್ನು ಬೇಯಿಸ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಕಾಳು ಹಿಡಿಯೋದಕ್ಕೆ. ಒಂದು ಐದು ನಿಮಿಷ ಕುದಿಸ್ಕೋಬೇಕು ಕಾಳು ಬೇಯೋ ತನಕ. ಈ ನೊರೆ ಬರುತ್ತಲ್ಲ, ಇದನ್ನೆಲ್ಲ ತೆಗೆದು ಬಿಡಿ. ಇದು ಎರಡು ಈರುಳ್ಳಿ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ, ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಒಂದು ರೌಂಡ್ ಪಲ್ಸ್ ಮಾಡಿದ್ದೀನಿ ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು. ಕಾಳು ಚೆನ್ನಾಗಿ ಬೆಂದಿದೆ. ಬೆಂದಿರೋ ಕಾಳನ್ನ ಇದಕ್ಕೆ ಹಾಕ್ಕೊಳ್ಳಿ. ಸ್ವಲ್ಪ ಜೀರಿಗೆ, ತಕ್ಕಷ್ಟು ಉಪ್ಪು ಎಲ್ಲ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಬೌಲ್ ಆಗೋಷ್ಟು ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಡ್ರೈ ಇದ್ದಾಗ. ಅದಕ್ಕೆ ನಾನು ನೀರು ಹಾಕ್ಕೊತಾ ಇದ್ದೀನಿ. ಇದು ರೂಮ್ ಟೆಂಪ್ರೇಚರ್ ನೀರೇ, ಬಿಸಿನೀರೇನಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಆಗಲೇ ಮಿಕ್ಸ್ ಮಾಡೋವಾಗಲೇ ಹಾಕ್ಕೋಬೇಕಾಯ್ತು. ಸ್ವಲ್ಪ ಕಾಯಿ ತುರಿ ಹಾಕೊಳ್ಳಿ, ರುಚಿ ಚೆನ್ನಾಗಿ ಕೊಡುತ್ತೆ. ಸ್ವಲ್ಪ ಎಣ್ಣೆ ಹಾಕೋಬೇಕು. ಮಿಕ್ಸ್ ಮಾಡ್ಕೊಳ್ಳಿ. ಈ ಹದಕ್ಕಿರಬೇಕು. ಹೀಗೆ ಉಂಡೆ ಎತ್ತಿದ್ರೆ ಹೋಳಿಗೆ ಶೀಟ್ ಮೇಲೆ ಹಾಕಿದ್ರೆ ನೀಟಾಗಿ ಸ್ಪ್ರೆಡ್ ಆಗಬೇಕು. ನೋಡಿ, ಇಷ್ಟಾಗಿದ್ರೆ ಸಾಕು. ಈ ಥರ ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಈ ಕಡಲೆ ಬೀಜ ಚಟ್ನಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜ, ಆಮೇಲೆ ಬ್ಯಾಡಗೆ ಮೆಣಸಿನ್ಕಾಯಿ, ಖಾರಕ್ಕೆ ತಕ್ಕಂಗೆ ಒಂದು ಎರಡೇ ಎರಡು ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ, ಒಂದು ಚೂರೇ ಚೂರು ಜೀರಿಗೆ, ಕರ್ಬೇವಿನ ಸೊಪ್ಪು, ಈ ಥರ ಫ್ರೈ ಮಾಡಿ ನೀರು ಹಾಕ್ಕೊಂಡು ರುಬ್ಕೊಳ್ಳೋದು. ಇದಕ್ಕೆ ಬೇಕಿದ್ರೆ ನೀವು ಸ್ವಲ್ಪ ತೆಂಗಿನಕಾಯಿ ಸಹನೂ ಹಾಕ್ಕೋಬೋದು. ಸ್ವಲ್ಪ ಉಪ್ಪು, ಸ್ವಲ್ಪ ಹುಣಸೆ ಹುಳಿ, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಕಡಲೆ ಬೀಜ ಚಟ್ನಿ ರೆಡಿ. ರೊಟ್ಟಿಗಳಿಗಂತೂ ಸೂಪರಾಗಿರುತ್ತೆ, ದೋಸೆಗೂ ಸಹ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಿದ್ರೆ ನೀವು ಸ್ವಲ್ಪ ತೆಂಗಿನಕಾಯಿ ತುರಿನೇ ಹಾಕೋಬೋದು. ಸ್ವಲ್ಪ ಹೋಳಿಗೆ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆ ಹಾಕೊಳ್ಳಿ, ಇಲ್ಲ ಬಾಳೆ ಎಲೆ ಮೇಲೂ ಸಹ ಮಾಡ್ಕೋಬೋದು, ಕರೆಕ್ಟಾಗಿ ಹೆಂಚ್ ಮೇಲೂ ಸಹ ಮಾಡ್ಕೋಬೋದು. ಇವನ್ ಒದ್ದೆ ಬಟ್ಟೆ ಅವೆಲ್ಲ ಮಾಡೋದನ್ನು ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ಆ ವಿಡಿಯೋ ನೋಡ್ಬೋದು. ಫಸ್ಟಿಗೆ ಈ ಎರಡು ಪೇಪರ್ ಮೇಲೆ ಒಂಚೂರು ಎಣ್ಣೆ ಹಾಕ್ಕೊಳ್ಳಿ. ಈ ಉಂಡೆ ಇದನ್ನು ಹಾಕ್ಕೊಂಡು ಈ ಪ್ರೆಸ್ಸರಿಂದ ನಾನಿವತ್ತು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಹೀಗೆ ಪ್ರೆಸ್ ಮಾಡಿ, ಹೀಗೊಂದು ಎರಡು ಸತಿ ಹೀಗೆ ಪ್ರೆಸ್ ಮಾಡಿದ್ರೆ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ನೋಡಿ, ಹೀಗೆ ಓಪನ್ ಮಾಡಿದ್ರೆ ನೋಡಿ ಎಷ್ಟು ನೀಟಾಗಿ ಈವನಾಗೆ ಸ್ಪ್ರೆಡ್ ಆಯಿತು. ಈಗ ಇದನ್ನು ಈಸಿಯಾಗಿ ಈ ಥರ ಪೀಲ್ ಆಫ್ ಮಾಡ್ಬೋದು. ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ. ಕಾದಿರಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಈವನಾಗಿ ಬ್ರಷ್ ಮಾಡ್ಕೋಬೇಕು. ಹೀಗೆ ತಗೊಂಡು ಹಿಂದೆಯಿಂದ ಈ ಥರ ಹಾಕ್ಕೊಳ್ಳಿ. ನೋಡಿ, ಇದೇನು ಪೇಪರ್ ಏನು ಸುಟ್ಟು ಹೋಗೋದಿಲ್ಲ. ನೀವು ಬಾಳೆ ಎಲೆ, ಒದ್ದೆ ಬಟ್ಟೆ ಮೇಲೇನೂ ಸಹ ಹಾಕೋಬೋದು. ಒಂದು ಎರಡು ಸೆಕೆಂಡ್ ಬಿಡಿ, ಆಮೇಲೆ ಆ ಹೆಂಚು ಕಚ್ಕೊಳ್ಳುತ್ತೆ. ನೀಟಾಗಿ ಈ ಥರ ಪೀಲ್ ಆಫ್ ಮಾಡ್ಬೋದು. ನೋಡಿ, ಈಸಿಯಾಗಿ ಬರುತ್ತೆ.
ಒಂದೆರಡು ಸೆಕೆಂಡ್ ಬಿಟ್ಟರೆ ಈ ಥರ ಬರುತ್ತೆ. ಅವರೆಬೇಳೆ ಹಾಕಿ ಅಕ್ಕಿ ರೊಟ್ಟಿ. ಸಬ್ಸಿಗೆ ಸೊಪ್ಪು ಹಾಕಿದ್ರೆ ಆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಒಂದ್ಸತಿ. ಮೆಣಸಿನ್ಕಾಯಿನೂ ಸಹ ಹೆಚ್ಚಿಬಿಟ್ಟು ಹಾಕಿದ್ರೆ ಮಕ್ಕಳಿಗೆ ಬಾಯಿಗೆ ಸಿಕ್ಕಿದ್ರೆ ತಿನ್ನೋದೇ ಇಲ್ಲ. ಅದಕ್ಕೆ ನಾನು ಒಂದು ರೌಂಡ್ ಮಿಕ್ಸಿಯಲ್ಲಿ ಪಲ್ಸ್ ಮೋಡಲ್ಲಿ ಹಾಕ್ಕೊಂಡಿದ್ದು. ಸ್ವಲ್ಪ ಮೇಲೆ ಬೆಣ್ಣೆ ಅಥವಾ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಸುಟ್ಕೋಬೇಕು. ನೀವು ಇದೇ ಥರ ನೀವು ಅಕ್ಕಿ ರೊಟ್ಟಿಲೂ ಸಹ ಮಾ ರಾಗಿ ರೊಟ್ಟಿಲೂ ಸಹ ಮಾಡ್ಕೋಬೋದು, ಅದು ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟು ಹೇಗೆ ಮಾಡ್ಕೊಳ್ಳೋದು ಗೊತ್ತಾ? ನಿಮಗೆ ತುಂಬ ಗಟ್ಟಿ ಬರ್ತಿದೆ ಅಂದರೆ ಸೋನಾ ಮಸೂರಿಯಲ್ಲಿ ಮಾಡ್ಕೋಬಾರ್ದು ಅಕ್ಕಿ ಹಿಟ್ಟು. ದೋಸೆ ಅಕ್ಕಿ ಅಂತ ದಪ್ಪ ಬರುತ್ತೆ. ದೋಸೆ ಅಕ್ಕಿ ಅಂದರೆ ರೇಷನ್ ಅಕ್ಕಿ ಅಂತೀವಲ್ಲ, ಅಕ್ಕಿ ದಪ್ಪ ಇರಬೇಕು. ಅದನ್ನು ಮೂರ್ನಾಲ್ಕು ಸತಿ ಚೆನ್ನಾಗಿ ತೊಳೆದು ನೆರಳಲ್ಲೇ ಒಣಗಿಸ್ಕೋಬೇಕು, ಬಿಸಿಲಲ್ಲ. ಒಂದು ಎರಡು ದಿವಸ ಚೆನ್ನಾಗಿ ಒಣಗಿಸ್ಕೊಂಡು ಮಿಲ್ಲಿಗೆ ಹಾಕ್ಸ್ಕೋಬೇಕು. ಮಿಲ್ಲಿಗೆ ಹಾಕ್ಸೋವಾಗ್ಲೂ ಅಷ್ಟೇ ಅಕ್ಕಿ ಹಿಟ್ಟು ಮಾಡಿಸ್ಕೊಂಡಿರ್ತಾರಲ್ಲ, ಅದಾದಮೇಲೆ ನೀವು ಅಕ್ಕಿ ಹಿಟ್ಟು ಮಾಡಿಸ್ಕೋಬೇಕು. ನೀವು ಗೋಧಿ ಅಥವಾ ಜೋಳ ಅಥವಾ ಇನ್ನು ರಾಗಿ ಏನಾದರೂ ಮಾಡಿಸ್ಕೊಂಡಿದ್ರೆ ಅವಾಗ ಏನಾಗುತ್ತೆ, ಅಕ್ಕಿ ಹಿಟ್ಟು ಆ ಕಲರ್ ಬಂದ್ಬಿಡುತ್ತೆ. ಸೊ ನೀವು ಅಕ್ಕಿ ಮೇಲೆ ಅಕ್ಕಿನೇ ಹಾಕ್ಸ್ಕೋಬೇಕು. ಆ ಮಿಲ್ಲವ್ರು ಕೇಳಬೇಕು, ಮುಂಚೆ ಯಾರು ಅಕ್ಕಿ ಹಿಟ್ಟು ಮಾಡಿಸ್ಕೊಂಡಿದಾರ ಅಂದಾಗ ಅಕ್ಕಿ ಹಿಟ್ಟು ಹಾಕ್ಸ್ಕೊಳ್ಳಿ. ಅದೊಂದು ಟೈಮಿಂಗ್ಸ್ ಇರುತ್ತೆ, ಬರೀ ಅಕ್ಕಿ ಹಿಟ್ಟೇ ಓಡಿಸ್ತಾ ಇರ್ತಾರೆ ಮಧ್ಯಾಹ್ನದ ಮೇಲೆ, ಅವಾಗ ಹೋಗಿ ಹಾಕ್ಸ್ಕೊಳ್ಳಿ. ನೋಡಿ, ಈ ಥರ ಎರಡೂ ಕಡೆ ಚೆನ್ನಾಗಿ ಸುಟ್ಕೋಬೇಕು. ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಬೆಣ್ಣೆ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ನಾನಿವತ್ತು ಕಡಲೆ ಬೀಜ ಚಟ್ನಿ ಮಾಡಿದ್ದೀನಿ, ಸೂಪರಾಗಿರುತ್ತೆ. ಟ್ರೈ ಮಾಡಿ ಒಂದ್ಸತಿ. ಮೇನ್ ಏನು ಗೊತ್ತಾ, ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಚೆನ್ನಾಗಿದ್ದರೆ ಅಕ್ಕಿ ರೊಟ್ಟಿ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಒಂಥರ ಜಿಗಿ ಜಿಗಿ ಇರುತ್ತೆ, ಇಲ್ಲಾಂದರೆ ಅಕ್ಕಿ ರೊಟ್ಟಿ ತುಂಬ ಹಾರ್ಡಾಗಿರುತ್ತೆ. ಸೊ ಅಕ್ಕಿ ಹಿಟ್ಟು ಮೇನ್. ಎರಡೂ ಕಡೆ ಚೆನ್ನಾಗಿ ಸುಟ್ಕೋಬೇಕು. ಈ ಥರ ಕೆಂಪಗೆ ಚುಕ್ಕೆ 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 ಥರ ಬರಬೇಕು. ನಾನ್ ಸ್ಟಿಕ್ ತವಾಕ್ಕಿಂತ ಈ ಥರ ಅಯನ್ ತವಾ ಮೇಲೆ ರೊಟ್ಟಿ ಸುಡಿ ತುಂಬ ರುಚಿಯಾಗಿರುತ್ತೆ. ಅದೇ ಒಂಥರ ಫ್ಲೇವರ್ ಇರುತ್ತೆ ಗೊತ್ತಾ. ಇದು ಐರನ್, ಕ್ಯಾಸ್ಟ್ ಐರನ್ ಹೀಟ್ ಇರುತ್ತಲ್ಲ, ಈ ರೊಟ್ಟಿ ಎಲ್ಲ ಸುಟ್ಟರೆ ರುಚಿಯಾಗಿರುತ್ತೆ. ನೀವು ನಾನ್ ಸ್ಟಿಕ್ ಮೇಲೆ ಹಾಕಿ ಅದು ಬೇಗ ಬೇಗ ಆಗೋಗ್ಬಿಡುತ್ತೆ, ಅದು ರುಚಿನೇ ಬರೋದಿಲ್ಲ. ಎಸ್ಪೆಷಲಿ ರಾಗಿ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲ ಈ ಅಯನ್ ತವಾ ಮೇಲೇ ಮಾಡಬೇಕು. ಅಂದರೆ ನನ್ನ ನನ್ನ ಎಕ್ಸ್ಪೀರಿಯನ್ಸ್ ಹೇಳಿ ಶೇರ್ ಮಾಡ್ತಾಯಿದ್ದೀನಿ. ನಾನು ಇವನ್ ಮುಂಚೆ ನಾನ್ ಸ್ಟಿಕ್ಕಲ್ಲಿ ಮಾಡ್ತಿದ್ರೆ ಅದು ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ನೋಡಿ, ready to serve with chutney. Try ಮಾಡಿ. ಒಂದು ಉಂಡೆ ತಗೊಂಡು ಈ ಥರ ಹೋಳಿಗೆ ಶೀಟ್ ಅಂತ ಸಿಗುತ್ತೆ, ಈ ಥರ ಮಧ್ಯೆ ಹಾಕ್ಕೊಂಡು ಸ್ವಲ್ಪ ಪ್ರೆಸ್ ಮಾಡಿದ್ರೆ ನೋಡಿ, ಈ ಥರ ಹೀಗೆ ಪ್ರೆಸ್ ಮಾಡಿ, ಜಸ್ಟ್ ಒಂದು ಪ್ರೆಸ್ ಹೀಗೆ ಜೆಂಟಲಾಗಿ ಹೀಗೆ ಪ್ರೆಸ್ ಮಾಡಿ. ಈಗ ಓಪನ್ ಮಾಡಿದ್ರೆ ನೋಡಿ ಎಷ್ಟು ಈವನಾಗಿ ಸ್ಪ್ರೆಡ್ ಆಯಿತು. ಒಂದು ಪ್ರೆಸ್ಸೇ ಸಾಕು. ನಿಮ್ಗೆ ಇನ್ನೊಂದು ಚೂರು ಬೇಕಂದರೆ ಇನ್ನೊಂದು ಚೂರು ಪ್ರೆಸ್ ಮಾಡಿದ್ರೆ ತೆಳುವಾಗಿ ಬರುತ್ತೆ. ಹೀಗೆ ನೋಡಿ, ಈ ಪೇಪರ್ ತೆಗೆದು ನೀವು ಬಾಳೆ ಎಲೆ, ಒದ್ದೆ ಬಟ್ಟೆ ಯಾವ್ದ್ರ ಬೇಕಾದ್ರೂ ಮಾಡ್ಕೋಬೋದು. ನಾನು ಇವತ್ತು ರೊಟ್ಟಿ ಪ್ರೆಸರಲ್ಲಿ ಮಾಡ್ತಾಯಿದ್ದೀನಿ. ಎಷ್ಟು ತೆಳ್ಳಗೆ ಬಂತು ನೋಡಿ. ತೊಗೊಂಡು ಹಿಂದೆಯಿಂದ ಈ ಥರ ಹಾಕಬೇಕು. ಯಾವುದೇ ರೊಟ್ಟಿ ಅಷ್ಟೇ, ಹಿಂದೆಯಿಂದ ಹಾಕಿದ್ರೆ ಅವಾಗ ನೀಟಾಗಿ ಹೆಂಚು ಫುಲ್ಲಾಗಿರುತ್ತೆ. ಒಂದು ಎರಡು ನಿಮಿಷ ಈ ಥರ ಬಿಡಿ, ಚಲ ಎರಡು ಸೆಕೆಂಡು ಆ ರೊಟ್ಟಿ ಹೆಂಚಕ್ಕೆ ಕಚ್ಕೊಳ್ಳುತ್ತೆ. ಆವಾಗ ನೀಟಾಗಿ ಹೀಗೆ ನೋಡಿ, ಹೀಗೆ ಪೀಲ್ ಆಫ್ ಮಾಡ್ಬೋದು. ಇಷ್ಟು ಈಸಿಯಾಗಿ ಮಾಡ್ಬೋದು. ಪೇಪರ್ ಏನು ಸುಟ್ಟು ಹೋಗೋದಿಲ್ಲ ಇದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಹೀಗೆ ಸುಟ್ಕೋಬೇಕು. ನೋಡಿ, ಅವರೆಬೇಳೆ ಹಾಕಿ ಅಕ್ಕಿ ರೊಟ್ಟಿ, ವಿ ವಿ ಪುರಮಲ್ಲಿ ಸಿಗುತ್ತಲ್ಲ ಅವರೇ ಬೇಳೆ ದೋಸೆ, ಅವರೇ ಬೇಳೆ ಅಕ್ಕಿ ರೊಟ್ಟಿ ಅಂತ, ಸೇಮ್ ಅದೇ ಟೇಸ್ಟು. ನಾನಿವತ್ತು ಬ್ರೇಕ್ಫಾಸ್ಟಿಗೆ ಅವರೆಬೇಳೆ ಹಾಕಿ ಅಕ್ಕಿ ರೊಟ್ಟಿ ಪ್ಲಸ್ ಪೀನಟ್ ಚಟ್ನಿ ಸಖತ್ತಾಗಿರುತ್ತೆ. ಟ್ರೈ ಮಾಡಿ, ಈಸಿಯಾಗಿರುತ್ತೆ. ಆದರೆ ಸೀಸ್ನಲ್ ಅಲ್ಲ ಅವರೆಬೇಳೆ. ನಾನು ಹೊರಗಡೆ ಇದ್ಕಿದ ಬೇಳೆ ಸಿಕ್ಕಿತ್ತು, ಸೊ ಹಾಗಾಗಿ ಸಬ್ಸಿಗೆ ಸೊಪ್ಪು ಹಾಕಿದ್ದೀನಿ. ಸೂಪರಾಗಿರುತ್ತೆ ಗೊತ್ತಾ, ಟ್ರೈ ಮಾಡಿ. ಈ ಚಳಿಗೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಬಿಸಿ ಬಿಸಿಯಾಗಿ ಈ ಬೆಣ್ಣೆ ಅಥವಾ ತುಪ್ಪ, ಆ್ಯಕ್ಚುಲಿ ಬೆಣ್ಣೆ ಹಾಕೋಬೇಕು ರೊಟ್ಟಿಗಳಿಗೆಲ್ಲ, ಸಖತ್ತಾಗಿರುತ್ತೆ. ಟ್ರೈ ಮಾಡಿ.